ಸರ್, ಕಾರ್ಮಿಕರ ಬಹುದಿನದ ಬೇಡಿಕೆ ಮೆಡಿಕಲ್ ಅನ್ಫಿಟ್ ಯಾವಾಗ ಜಾರಿ ಆಗುತ್ತೆ?
ಇದು ಏನಾಗಿದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಒಂದು ಕ್ವಾರಿ ಬಂದ ಕಾರಣ ಅದು ಸ್ಟಾಪ್ ಆಗಿದೆ. ಈಗ ಆಗಲೇ ನಿನ್ನೆ ತಾನೇ ಮೂರು ಮಂತ್ರಿಗಳು ಸೇರಿ ಅದಕ್ಕೆ ಪ್ರಸ್ತಾವನೆ ಕೊಟ್ಟರು, ರೆಸಲ್ಯೂಷನ್ ಪಾಸ್ ಮಾಡಿ. ಅದು ನಾವು ಮುಂದೆ ನಾವು ಏನಿದೆ ಅಂದ್ರೆ ಬೋರ್ಡ್ ಈ ಇಪ್ಪತ್ತೇಳನೇ ತಾರೀಕಿನ ಬೋರ್ಡ್ ಮೀಟಿಂಗ್ ಆಗ್ತಾ ಇದೆ ಹಟ್ಟಿಗಳು ಮಾಡ್ತು. ಆ ಬೋರ್ಡ್ ಮೀಟಿಂಗ್ನಲ್ಲಿ ಇಟ್ಟು ಅದಕ್ಕೆ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಈಗಾಗಲೇ ರಿಟೈರ್ಮೆಂಟ್ ಆದಂತ ವ್ಯಕ್ತಿಗಳು ಕಾರ್ಮಿಕರು.
ಇಲ್ಲ, ಈಗ ಯಾರ್ಯಾರು ಅಪ್ಲಿಕೇಶನ್ ಕೊಟ್ಟಿದ್ರು ಆ ಅಪ್ಲಿಕೇಶನ್ನಲ್ಲಿ ಯಾರು ಎಕ್ಸಾಮಿನೇಷನ್ ಮಾಡಿದ ನಂತರ ಯಾರು ಮೆಡಿಕಲ್ ಅನ್ಫಿಟ್ ಅಂತ ಡಿಕ್ಲೇರ್ ಆಗ್ತಾರ ಅವ್ರಿಗೆ ಮಾತ್ರ ಕಂಪಲ್ಸರಿ ಅವ್ರಿಗೆ ನಾವು ಕೊಡ್ತಾ ಪ್ರಯತ್ನ.
ಸರ್, ಈಗ ಮೆಡಿಕಲ್ ಅನ್ಫಿಟ್ ಅಲ್ಲಿ ಕೆಲವೊಬ್ಬರು ಚೆನ್ನಾಗಿರೋರ್ನು ಈಗ
ಇಲ್ಲ, ಅದು ಜೆನ್ಯೂನ್ ಕೇಸಸ್ ಅದು all depends on the Victoria Hospital doctors. Doctors ಅವ್ರು ಏನು ಡಿಕ್ಲೇರ್ ಮಾಡ್ತಾರೋ ಅದ್ರ ಮೇಲೆ ಅದು ಫೈನಲ್ ಡಿಸಿಷನ್ ಆಗೋದು.
ಮುಂದೆ ಈ ಹೋರಾಟಕ್ಕೆ ಮ್ಯಾನೇಜ್ಮೆಂಟ್ ಒಪ್ಲಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ ಸರ್?
ಹೋರಾಟ ಇಳಿಬೇಕಾಗ್ತದೆ, ಬೇರೆ ದಾರಿ ಏನಿಲ್ಲ ನಮ್ಗೆ.
ಎಷ್ಟು ದಿನದೊಳಗೆ ಇದು ಜಾರಿ ಆಗ್ಬೋದು?
ಮೋಸ್ಟ್ಲಿ ಇದರಲ್ಲಿ ಇಪ್ಪತ್ತೇಳನೇ ತಾರೀಕಿಗೆ ಗೊತ್ತಾಗ್ತದೆ ನಮ್ಗೆ. ಒಂದು ನಮ್ಮ ಜಿ ಎಸ್ ಅವರಂತೂ ಹದಿನೈದು ದಿವಸ ಟೈಮ್ ಕೇಳ್ಯಾರ, ಫಿಫ್ಟೀನ್ ಡೇಸ್ನಲ್ಲಿ ನೋಡ್ತೀವಿ ಆ ವಿಷಯದಲ್ಲಿ ಏನಾಗ್ತದೆ.
ಈ ವೇತನ ಒಪ್ಪಂದದಿಂದ ಕಾರ್ಮಿಕರಿಗೆ ಏನೇ ಲಾಭ ಆಗ್ತದೆ?
ಸರ್, ಈಗ ಇಪ್ಪತ್ತು ಪರ್ಸೆಂಟಿಂದ ಇಪ್ಪತ್ತೇಳು ಟ್ವೆಂಟಿ ಸೆವೆನ್ ಪರ್ಸೆಂಟ್ವರೆಗೂ ಲಾಭ ಇದೆ ಅದರಲ್ಲಿ. ಅದರ ಜೊತೆಯಲ್ಲಿ ಎಲ್ಲ ಕಂಪ್ಲೀಟ್ ಅಲೌನ್ಸಸ್ ಎಲ್ಲ ಡಬಲ್ ಆಗಿದೆ, ಇನ್ಸೆಂಟಿವ್ ಸಿಸ್ಟಮ್ ರಿವಿಷನ್ ಆಗ್ತಾ ಇದೆ ಮತ್ತು ಎಲ್ಲ ಬ- ಈ ಯಾವುದೋ ವಿಷಯ ಆಗಲಿ ನಾವು ಕ- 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 ಕಡಿತ ಆಗಿಲ್ಲ, ಡಿಡಕ್ಷನ್ಸ್ ಯಾವುದೂ ಆಗಿಲ್ಲ. ಕೆಲವು ವಿಷಯಗಳು ನಾವು ಏರ್ಸೋಕ್ಕಾಗಿಲ್ಲ, ಎಲ್ ಪಿ ಜಿ ಗ್ಯಾಸ್ ಆಗಲಿ ಅಥವಾ ಜಾತ್ರಾ ಅಲವೆನ್ಸಸ್ ಆಗಲಿ ಕೆಲವು ಅದು ನಾವು ಇನ್ಕ್ರೀಸ್ ಮಾಡೋಕೆ ಆಗ್ತಾ ಸಾಧ್ಯ ಆಗಿಲ್ಲ. ಆದರೂ ಏನಾಯ್ತು, ಕೆಲವು ವಿಷಯದಲ್ಲಿ ಕಂಪ್ಲೀಟ್ ನಾವು ಏನಿದೆ four four crores thirty two lakhs ಏನಿದೆ ಅದು ಹಂಚಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಅದರಲ್ಲಿ ಏನನ್ನ ಉಳಿತಂದ್ರೆ ಮತ್ತೆ ಅಲವೆನ್ಸಸ್ ಇನ್ಕ್ರೀಸ್ ಮಾಡ್ತೀವಿ.
ಈಗಾಗಲೇ ಲಾಂಗ್ ಆಬ್ಸೆಂಟ್ ಕೆಲ ಕಾರ್ಮಿಕರಿಗೆ ಡಿಸ್ಮಿಸ್.
ಅದು ನಮ್ಗೆ ಭಾಳ ದೊಡ್ಡ ಸಮಸ್ಯೆ ಇದೆ. ಯಾಕಂದ್ರೆ ನಾವು ಎಲ್ಲ ಕಾರ್ಮಿಕರ ಮಕ್ಕಳಿಗೆ ಹೇಳ್ತಾ ಹೇಳ್ತಾ ಇದ್ವಿ ಇವತ್ತಿನ ದಿವಸ. ನಾಳೆ ದಿವಸ ನಾವು ಈಗ ನಮ್ಮ ಮೇಡಮ್ ಶಿಲ್ಪಾ ಆರ್ ಅವರು ಎಮ್ ಡಿ ಅವರು ಏನಂದ್ರೆ ಆಶ್ವಾಸನೆ ಕೊಟ್ಟಿದ್ದಾರೆ, ಅವ್ರಿಗೆ ಮೂರು ತಿಂಗಳಾಗಲಿ ಆರು ತಿಂಗಳಾಗಲಿ ಆಗಲಿ ಟೈಮ್ ಕೊಡ್ತಾರೆ. ಅವ್ರು ಸುಧಾರಿಸಿಲ್ಲ ಅಂದ್ರೆ ನಾವು ಏನು ಮಾಡೋಕೆ?
ಮುಂದೆ ನಿಮ್ಮ ಹೋರಾಟ ಯಾವ ಯಾವ ರೀತಿ ಇರುತ್ತೆ ಸರ್ ಈ ಕಾರ್ಮಿಕರ ಬಗ್ಗೆ?
ಇಲ್ಲ, ಕಾರ್ಮಿಕ ವಿಷಯದಲ್ಲಿ ಅಂತೂ ಯಾವಾಗಲೂ ಸತತ ಇರ್ತೀವಿ ನಾವು. ಆ ಅಂತ ಒಂದು ಸಮಯ ಬಂದಾಗ ನಾವು ಹೋರಾಟಕ್ಕೆ ಇಳಿಬೇಕಾಗ್ತದೆ, ಯಾವುದೇ ಕಾರಣಕ್ಕೂ ನಾವು ಹಿಂದೆ ಸರಿಯಂಗಿಲ್ಲ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.